ಎಲ್ರಿಗೂ ನಮಸ್ಕಾರ, ganika kitchen vlogsಗೆ ಸ್ವಾಗತ. ಎಲ್ರಿಗೂ Sankranti ಹಬ್ಬದ ಶುಭಾಶಯಗಳು. ನಾನು ಇವತ್ತಿನ ವಿಡಿಯೋ ಆಗ್ತಾ ಇರೋದು ಅಂತಂದರೆ ನನ್ನ ಮಗಳು birthday ದು ಜೊತೆಗೆ ಹಬ್ಬ ಇದೆಯಲ್ಲ Sankranti ಹಬ್ಬದ್ದು ವಿಡಿಯೋ ಲಾಗ ಅಂತ ಹಾಕ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬರೋದು ಎಲ್ಲ ಹಾಕ್ತಾಯಿದ್ದೀನಿ. ನೋಡೋಣ ಬನ್ನಿ ವಿಡಿಯೋ ಹೆಂಗಿದೆ ಅಂತ ನೋಡಿ. ನನ್ನ ಮಗಳು birthday ಮಾಮೂಲಿ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡೋದು ನಾವು. ಹಂಗಾಗಿ ನೋಡಿ ಅವ್ರ ಫ್ರೆಂಡ್ಸು ಬಂದಿದ್ದಾರೆ, ಫ್ರೆಂಡ್ಸು ಎಲ್ಲ ಸೇರಿಕೊಂಡು ಆಚರಣೆ ಮಾಡ್ಕೋತಾ ಇದ್ದಾಳೆ. ಹಬ್ಬಕ್ಕೆ ಅಂತ ನಾನು ನಿನ್ನೆ ಎಲ್ರಿಗೂ ಗೊತ್ತಿರೋದೇ ಕಡಲೆಕಾಯಿ ಗೆಣಸು ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಎಲ್ಲದನ್ನು ಕೂಡ ಬೇಯಕ್ಕೆ ಇಟ್ಕೊಳ್ತೀನಿ. ನಾನು ಕಡಲೆಕಾಯಿ ಗೆಣಸು ಬೇಯಿಸೋದು ಎಲ್ರಿಗೂ ಗೊತ್ತೇ ಇದೆ. ಗೆಣಸನ್ನು ನಾನು ಒಂದು ಪಾತ್ರೆನ ಸಪ್ರೇಟ್ ಬೇಯಿಸ್ತಾ ಇದ್ದೀನಿ. ಸಿಹಿ ಅನ್ನಕ್ಕೆ ಅಂತ ಪೊಂಗಲ್ಗೆ ಅಂತ ಇಟ್ಟಿದ್ದೀನಿ. ಜೊತೆಗೆ ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಕಡಲೆಕಾಯಿಗೆ ಹಾಕೋದಕ್ಕೆ ಅಂತ. ನೋಡಿ ರಂಗೋಲಿ ಬಿಟ್ಟಿದ್ದೀನಿ ಮನೆ ಮುಂದೆ, ಸುಮಾರಾಗಿ ನನಗೆ ಬಂದಂಗೆ ಬಿಟ್ಟಿದ್ದೀನಿ. ಕಡಲೆಕಾಯಿನೆಲ್ಲ ಬೇಯಿಸ್ಕೊಂಡು ತೊಗೊಂಡು ಬರ್ತೀನಿ ಇವಾಗ ನಾನು. ನೋಡಿ ಕಡಲೆಕಾಯಿ ಗೆಣಸನ್ನು ಇವಾಗ ಈ ಕಡೆ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಗೆಣಸು ಎಲ್ಲ ಕೂಡ ರೆಡಿ ಆಯಿತು. ಈಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಕಡಲೆಕಾಯಿ ಗೆಣಸು ಬೇಯಿಸೋದೇ ಮೇಯ್ನು. Sankranti ಹಬ್ಬ ಬಂತು ಅಂತಂದರೆ ಎಲ್ಲರೂ ಕೂಡ ಕಡಲೆಕಾಯಿ ಗೆಣಸು ಪೊಂಗಲ್ಲು ಅಷ್ಟೇ. ನೋಡಿ ಇವಾಗ ಪೊಂಗಲ್ಲು ಕೂಡ ರೆಡಿ ಆಯಿತು. ಈಗೆಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತೀನಿ. ನೋಡಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇಷ್ಟು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ದೇವ್ರ ಮನೇಲಿ ಇಟ್ಟು ದೇವ್ರ ಮನೆಗೆ ರೆಡಿ ಮಾಡಿದ್ದೀನಿ. ಇಟ್ಟು ಈಗ ದೇವ್ರ ಮನೆಗೆ ಪೂಜೆ ಮಾಡ್ತೀನಿ. ಎಲ್ಲವನ್ನು ಇಟ್ಟ ನೋಡಿ ನಾವು ಸಿಂಪಲ್ಲಾಗೆ ಮಾಡೋದು. ನೋಡಿ ಈ ಥರ ಮಾಡಿದ್ದೀನಿ. ಮನೆಯಲ್ಲಿ ದೇವ್ರ ಮನೆ ಮನೇಲಿ ಪೂಜೆ ಮುಗಿಸ್ಕೊಂಡು ನಾವು ಹಂಗೆ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಹಂಗೇನೆ ಅಷ್ಟರಲ್ಲೇ ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಹಂಗೆ ರೆಡಿ ಆಗ್ತಾ ಇದ್ಲು ಅಷ್ಟರಲ್ಲಿ ಹಂಗೂ ವೀಡಿಯೋ ಹಿಡ್ಕೊಳ್ಳೋಕ್ಕೆ ಅಂತ ನಾನು ಕರೆದಿದ್ದಕ್ಕೆ ಬಂತು. ಲಾಸ್ಟ್ ಕೊನೆಯದಾಗಿ ಒಂದು ಸಾಂಬ್ರಾಣಿ ಹಾಕ್ಬಿಟ್ರೆ ಆಗೋಯ್ತು, ಅಲ್ಲಿಗೆ ಪೂಜೆ ಆಯಿತು. ಸಾಂಬ್ರಾಣಿ ಹಾಕಿದ್ರೇ ಒಂಥರ ಏನೋ ಸಮಾಧಾನ. ನೋಡಿ ಅವಳು ಈಗ ನನ್ನ ಮಗಳ ಕೈನಲ್ಲೂ ಪೂಜೆ ಮಾಡಿಸ್ತಾ ಇದ್ದೀನಿ. ಸುಮ್ಮನೆ birthday ಅಲ್ವಾ ಅಂತ ಹೇಳಿ ದೇವ್ರಿಗೆ ಕೈ ಮುಗಿ ನೀನು ಕೂಡ ಅಂತ ಹೇಳಿ ಕೈ ಮುಗಿಸ್ತಾ ಇದ್ದೀನಿ.
ಹಬ್ಬದ ದಿನಾನೇ ಹುಟ್ಟಿರೋದು ಇವಳು, Sankranti ಹಬ್ಬದ ದಿನ. ನೋಡಿ, ಅಲ್ಲೇ ನಮ್ಮ ಮನೆ ಹತ್ರನೇ ಗಣೇಶನ ದೇವಸ್ಥಾನ ಇತ್ತು. ಅಲ್ಲಿಗೆ ದೇವಸ್ಥಾನಕ್ಕೆ ನಾವು ಯಾವಾಗೂ ಇದೇ ದೇವಸ್ಥಾನಕ್ಕೆ ಜಾಸ್ತಿ ಹೋಗೋದು. ಇವಾಗ ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋದ್ವಿ. ಇನ್ನು ಪೂಜೆ ನಡೀತಾ ಇರಲಿಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಂಗಾಗಿ ಇನ್ನೂ ಎಲ್ಲ ಕೂತ್ಕೊಂಡಿದ್ರು. ನಾವು ಹೋಗಿ ಇವಾಗ ಕೂತ್ಕೊಂಡ್ವಿ, ಪೂಜೆಗೆ ರೆಡಿ ಮಾಡೋವರೆಗೂ ಕೂತ್ಕೊಂಡ್ವಿ. ಇವಾಗ ಅಲ್ಲಿ ಗಣೇಶನ ದೇವಸ್ಥಾನ ಇದೆ, ಸತ್ಯನಾರಾಯಣ ಇದೆ, ಜೊತೆಗೆ ಉಮಾ ಮಹೇಶ್ವರನೂ ಇದೆ. ಈಗ ಪೂಜೆಗೆ ನೋಡಿ, ಪೂಜೆ ಆಯ್ತೈತೆ, ಪೂಜೆ ರೆಡಿ ಆಗ್ತೈತೆ ನೋಡಿ. ತಾ ಜನ ಅಷ್ಟರಲ್ಲಿ ಇನ್ನೂ ಯಾರು ಕಡಿಮೆ ಜನ ಬಂದಿದ್ದಿದ್ದು, ನಾವು ಅವಾಗೆ ಹೋಗಿದ್ವಿ. ನೋಡಿ, ಇವಾಗೆಲ್ಲ ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಮಾತ್ರ, ತುಂಬ ಜನ ಐತೆ. ಹಬ್ಬ ಅಲ್ವಾ, ಹಂಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಪೂಜೆ ಮಾಡಿಸೋದು, ದೇವಸ್ಥಾನಕ್ಕೆ ಹೋಗಿ ಬರೋದು. ಹಬ್ಬ ಬಂತು ಅಂತಂದರೆ ಎಲ್ಲರೂ ಕೂಡ ಅಷ್ಟೇ ಹಂಗೆ ಮಾಡೋದು. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಬಂದಿದ್ದಾರೆ. ಇನ್ನು ಬರ್ತಾನೆ ಇದ್ರು ಮಾತ್ರ ನಾವು ಬಂದ್ಬಿಟ್ವಿ ಪೂಜೆ ಮುಗಿಸ್ಕೊಂಡು. ಇಲ್ಲಿ ಈಶ್ವರ ಇದೆ ನೋಡಿ, ಉಮಾಮಹೇಶ್ವರ ಅಂತ ದೇವರು ಇಲ್ಲಿ ಈ ಕಡೆ ಇದೆ. ಈ ದೇವ್ರು ತೋರಿಸಿರ್ಲಿಲ್ಲ ನಿಮಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೆನ್ ಪೂಜೆ ಎಲ್ಲ ಆಯಿತು. ನಾವು ಲಾಸ್ಟು ಪ್ರಸಾದ ಎಲ್ಲ ತಗೊಂಡು ಮನೆಗೆ ಬರ್ತೀವಿ ನಾವು. ಪೂಜೆ ಆಯ್ತಲ್ಲ, ಇನ್ನೇನಾಯಿತು, ಪೂಜೆನೆಲ್ಲ ಮುಗೀತು. ನಾವು ಮಂಗಳಾರತಿ ಎಲ್ಲ ತಗೊಂಡು ಪೂಜೆ ಮುಗಿಸ್ಕೊಂಡು ಬರ್ತೀವಿ. ನೋಡಿ, ಇವಾಗ ಮನೆಗೆ ಬಂದು ಈಗ ಮನೆಯಲ್ಲಿ birthday ಕೇಕ್ ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ನನ್ನ ಮಗಳ ಹೆಸರೇ ganika. ಅವ್ರ ಫ್ರೆಂಡ್ಸು ಇವರು. ಅವನು ಬ್ಲೂ ಕಲರ್ ಶರ್ಟು ನನ್ನ ಮಗ. ಅದಕ್ಕೆ ಭಯ ಆಗೋಯ್ತು ಅವಳಿಗೆ. ಏನಕ್ಕೆ ಅಂದರೆ ಅದು ಸ್ವಲ್ಪ ನೋಡಿ ಹೇಗಿದೆ birthday ಸೆಲೆಬ್ರೇಷನು. ಸುಮ್ಮನೆ ಸುಮ್ ಸಿಂಪಲ್ಲಾಗಿ ತುಂಬ ಅಂತ ಮಾಡಿ ಮಾಡಿರೋದು, ತುಂಬ ಸಿಂಪಲ್ಲಾಗಿ ಮಾಡಿರೋದು ನಾವು ಮನೆಯಲ್ಲಿ. ಪರವಾಗಿಲ್ಲ, ಸಾಕಷ್ಟು. ಮಕ್ಕಳಿಗೆ ಅಂತ ಅಂದರೆ ಖುಷಿ ಅಲ್ವಾ? birthday ಬಂತು, ಹಬ್ಬ ಬಂತು ಅಂದರೆ ಅವ್ರಿಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ನಾನು ಕೇಕ್ ಕಟ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿ ಅವ್ರಿಗೆಲ್ಲ ತಿನ್ಸೋದಕ್ಕೆ ಅಂತ. ಫಸ್ಟು ಅಜ್ಜಿಗೆ ತಿನ್ನಿಸ್ತಾ ಇದ್ದಾರೆ, ತಿನ್ನಿಸ್ತಾವಳೆ ಅಜ್ಜಿಗೆನೆ. ಅಂದರೆ ಅಜ್ಜಿನೇ ಇಷ್ಟ ಅವ್ರಿಗೆಲ್ಲ, ಫಸ್ಟ್ ಅಜ್ಜಿಗೆ ತಿನ್ನಿಸೋದು. ಹ್ಞೂ ಈಗ ತಮ್ಮಂಗೆ ಅಂತ ತಿನ್ನಿಸ್ತಾ ಇದ್ದಾಳೆ. ಇವಾಗ ನನಗೆ ತಿನ್ಸೋದಕ್ಕೆ ಅಂತ ಕಟ್ ಮಾಡ್ಕೊಂಡು ತಗೊಂಡ್ಲು. ಇಷ್ಟೇ ನೋಡಿ birthday ಸೆಲೆಬ್ರೇಷನ್ ಜೊತೆಗೆ ಹಬ್ಬ ಎರಡೂ ಕೂಡ ಇದೆ ಇವತ್ತೇನೆ. ಎರಡೂ ಆಯಿತು. ಮಕ್ಕಳಿಗೆಲ್ಲ ಕೇಕ್ ಕೊಡ್ತಾ ಇದ್ದಾಳೆ. ಕೇಕ್ ಕೊಟ್ಟು ಅವರು ಕೂಡ ಅವ್ರಿಗೂ ಕೂಡ ಮಕ್ಳಿಗೂ ಎಲ್ರಿಗೂ ಕೂಡ ತುಂಬ ಖುಷಿ ಆಯಿತು. birthday ಗೆ ಬಂದಿದ್ದು ನಮಗೂ ಅಂತೂ ತುಂಬ ಖುಷಿ ಆಯಿತು, ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದು. ಮಕ್ಳಿಗಂತೂ ಕೇಕ್ ಕಟ್ ಮಾಡೋವಾಗಂತೂ ಅವ್ರ ಫ್ರೆಂಡ್ಸ್ಗಳಿದ್ರೇ ಅವ್ರಿಗೆ ತುಂಬ ಖುಷಿ ಆಗೋದು ಅವಾಗ. ನೋಡಿ ಅವ್ರಿಗಂತೂ ತುಂಬ ಖುಷಿ ಆಯಿತು. ಅವಳು ಟೋಪಿ ತೊಗೊಂಡು ಬಂದಿದ್ಲು ಈ ಥರ, ಅದನ್ನೇನಂತಂದರೆ ಕೇಕ್ ಕಟ್ ಮಾಡೋವಾಗ ಹಾಕ್ಕೊಳಕ್ಕೆ ಮರ್ತೋದ್ಲು ಅಂತ ಹೇಳಿ ಹೀಗೆ ಹಾಕ್ಕೊಂಡು ಮತ್ತೆ ಕಟ್ ಮಾಡ್ತಾ ಇದ್ದಾಳೆ ನೋಡಿ. ಎಲ್ರಿಗೂ ವಿಡಿಯೋ ಮುಂದಿನ.